ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಂಗಳೂರು ಗ್ರಾಮಾಂತರ ಹಾಗೂ ರಾಮನಗರ ಜಿಲ್ಲೆ ಸಹಕಾರಿ ಹಾಲು ಉತ್ಪಾದಕರ ಸಂಘದ ಒಕ್ಕೂಟದಿಂದ Magadi ಯಲ್ಲಿ ನಿರ್ಮಾಣವಾದ ಹಾಲಿನ ಡೇರಿಯನ್ನು karnataka ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಸಚಿವರು ಉದ್ಘಾಟಿಸಿದರು. ದಿನಾಂಕ 13/9/2024ರಂದು ಶುಕ್ರವಾರ ಬೆಳಿಗ್ಗೆ 11 ಗಂಟೆಗೆ karnataka ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಉದ್ಘಾಟನೆಯನ್ನು ನೆರವೇರಿಸಿದರು.
ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ದಿವಂಗತ ದೇವರಾಜ ಅರಸುರವರ ನಂತರ ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿಯನ್ನ ಹಿಡಿದು ಈ ರಾಜ್ಯವನ್ನ 5 ವರ್ಷಗಳ ಕಾಲ ಯಾವುದೇ ತೊಂದರೆ ಇಲ್ಲದ ರೀತಿ ನಡೆಸಿದಂತ ನಂತರದ 5 ವರ್ಷಗಳಿಗೆ ಮುಖ್ಯಮಂತ್ರಿಯಾಗಿ ರಾಜ್ಯವನ್ನ ಸಮರ್ಥವಾಗಿ ನಡೆಸ್ತಾ ಇರ್ತಕ್ಕಂಥ karnataka ರಾಜ್ಯದ ಹಸಿದ ಹೊಟ್ಟೆಗಳಿಗೆ ಆ ಬಡವನ ಕಷ್ಟವನ್ನ ತಿಳಿದಂತ ಮುಖ್ಯಮಂತ್ರಿಗಳಾಗಿ ಅನ್ನಭಾಗ್ಯದ ಮುಖಾಂತರ ಎಲ್ಲ ಹಸಿದ ಹೊಟ್ಟೆಗಳ ಹೊಟ್ಟೆ ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ, ಯಾವ ಗೃಹಿಣಿ ಮೊದಲು ಗಂಡಸಿಗೆ ಆಧಾರವಾಗಿ ಗಂಡನ ಪ್ರತಿಯೊಂದು ಆಕೆ ಒಂದು ಮಾತ್ರೆಯನ್ನ ತೆಗೆದುಕೊಳ್ಬೇಕು ಅಂದ್ರೂ ಕೂಡ ಗಂಡನ ಹತ್ರ 5 ರೂಪಾಯಿ ಶುಗರ್ ಬಂದಂತ ಸಂದರ್ಭದಲ್ಲಿ ಇನ್ಯಾವುದೇ ಕಾಯಿಲೆ ಕಸಾಲೆಗೆ 5 ರೂಪಾಯಿ ಕೊಡಪ್ಪ, ಯಾವ್ದೋ ಬಸ್ ಹತ್ತು ಹೋಗ್ಬೇಕು, Magadi ಗೆ ಹೋಗಿ ಬರ್ಬೇಕು, 5 ರೂಪಾಯಿ ಕೊಡ್ಬೇಕಣ್ಣಪ್ಪ ಅನ್ನೋಂಥ ಸಂದರ್ಭದಿಂದ ಇವತ್ತು ಆಕೆಗೆ ಪ್ರತಿ ತಿಂಗಳು ಆಕೆಯ ಏನು ನಾವು ಹಳ್ಳಿ ಕಡೆ ಕರಿತಕ್ಕಂಥ ಬಾಳೆಕಾಯಿ ಆಕೆಯ ಕೈ ಚೀಲಕ್ಕೆ ಪ್ರತಿ ತಿಂಗಳು 2000 ರೂಪಾಯಿಯನ್ನ ಕೊಡ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆ ಮುಖಾಂತರ ಕತ್ತಲನ್ನ ಹೋಗಲಾಡಿಸಬೇಕು ಅಂತಕ್ಕಂಥ ದೃಢ ಸಂಕಲ್ಪದಿಂದ ಗೃಹಜ್ಯೋತಿ ಯೋಜನೆಯನ್ನು ಕೊಟ್ಟು ನಿರುದ್ಯೋಗಿ ಯುವಕರಿಗೆ ತಾವು ಓದಿದಂತ ಓದು ಅನ್ಯಾಯವಾಯಿತು, ಸಾರ್ಥಕವಾಗ್ಲಿಲ್ಲ ಅಂತಕ್ಕಂಥ ಭಾವನೆ ಬರಬಾರ್ದು. ಅವರು ಅವರ ಕಾಲ ಮೇಲೆ ನಿಂತು ಸ್ವಂತ ಉದ್ಯೋಗವನ್ನ ಮಾಡ್ತಕ್ಕಂಥ ಸಂದರ್ಭ ಬರೋವರೆಗೂ ಕೂಡ ಕನಿಷ್ಠ ಪಕ್ಷ 3 ವರ್ಷ ನಿರುದ್ಯೋಗ ಭತ್ಯೆಯನ್ನ ಕೊಡ್ತಕ್ಕಂಥದ್ದು ಮತ್ತು ಹೆಣ್ಣು ಮಕ್ಕಳಿಗೆ ಒಂದು ನಿಜವಾದ ಸ್ತ್ರೀ ಸ್ವಾತಂತ್ರ್ಯವನ್ನ ಕೊಟ್ಟು ಅವರು ಯಾವ ದೇಗುಲಗಳಿಗೆ ಅಥವಾ ಹೋಗಬೇಕು ಅಂತಂತ ಸ್ಥಳಗಳಿಗೆ ಹೋಗಿ ಬರ್ಲಿಕ್ಕೆ ಶಕ್ತಿ ಯೋಜನೆಯನ್ನು ಕೊಟ್ಟಂತ ನಮ್ಮ ರಾಜ್ಯ ಸರ್ಕಾರದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಅವರನ್ನ ತಮ್ಮೆಲ್ಲರ ಪರವಾಗಿ, Magadi ತಾಲೂಕಿನ ನಾಗರಿಕರ ಪರವಾಗಿ, ವೇದಿಕೆಯ ಪರವಾಗಿ ಅತ್ಯಂತ ಪ್ರೀತಿಯ ಸ್ವಾಗತವನ್ನ ಕೋರ್ತೇನೆ.
ಬೆಂಗಳೂರು Magadi ರಸ್ತೆ 4 ಪಥದ ರಸ್ತೆಗಳಾಗಿ ಬದಲಾವಣೆಯಾಗಿ ಕೆಶಿಪ್ನಲ್ಲಿ ಕಾಮಗಾರಿ ಪ್ರಾರಂಭ ಆಗಬೇಕಾದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಅವತ್ತಿನ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಮಹದೇವಪ್ಪನವರು ಕಾರಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ, ಅದಲ್ಲದೆ ನಮ್ಮೆಲ್ಲರಿಗೂ ಕೂಡ ವಿಶೇಷ ಅನುದಾನವನ್ನು ಕೊಟ್ರಿ ನೀವು, MP ಅವ್ರಿಗೂ ಕೊಟ್ರಿ, ನನಗೂ ಕೊಟ್ರಿ ವಿಶೇಷ ಅನುದಾನ. ಅದರಲ್ಲಿ ಉತ್ತಮವಾದಂತಹ ಒಂದು ಆಡಿಟೋರಿಯಂ ಅನ್ನು ನಿರ್ಮಾಣ ಮಾಡಬೇಕು, ಈ ಭಾಗದಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಅನುಕೂಲ ಆಗ್ಬೇಕು ಅಂತ ಹೇಳಿ ಸುಮಾರು 15 ಕೋಟಿ ವೆಚ್ಚದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ, ಒಂದು ಉತ್ತಮವಾದಂತಹ ಆಡಿಟೋರಿಯಂ ಅನ್ನು ನಿರ್ಮಾಣ ಮಾಡಬೇಕು, ಒಂದು ಡಿಜಿಟಲ್ ಲೈಬ್ರರಿ ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ಬೇಕು ಅಂತ ಡಿಜಿಟಲ್ ಲೈಬ್ರರಿಗೆ ಸನ್ಮಾನ್ಯ DK Suresh ಅವರಿಗೆ ಏನು ಅನುದಾನವನ್ನು ಕೊಟ್ಟರೆ ನೀವು ಅನುದಾನದಲ್ಲಿ ಒಂದು ಡಿಜಿಟಲ್ ಲೈಬ್ರರಿಯನ್ನು ಕೂಡ ನಾವು ಶಂಕುಸ್ಥಾಪನೆ ನೆರವೇರಿಸ್ತಾ ಇದ್ದೇವೆ. ಕ್ರೀಡಾಂಗಣ ಅಭಿವೃದ್ಧಿಗೂ ಕೂಡ ತಾವು ಹಣವನ್ನು ಕೊಟ್ರಿ, ಇನ್ನೂ ಹೆಚ್ಚು ಹಣವನ್ನು ಕೂಡ ಕೇಳಿದ್ದೇನೆ. ನಿನ್ನೆ ಕೊಟ್ಟಂತ ಪತ್ರಕ್ಕೆ ತಾವು ಸಹಿ ಹಾಕಿದ್ರ ಅಂತ ಹೇಳಿ ನನಗೆ ಆ ವಿಷಯ ಗೊತ್ತಾಯ್ತು. ಅದರಿಂದ ಇನ್ನು ಮುಂದೆ ಹೆಚ್ಚು ಕಾರ್ಯಕ್ರಮಗಳಾಗಬೇಕು. ಅದರಿಂದ ದಯಮಾಡಿ ತಾವು ಬಾಕಿ ಅನುದಾನಗಳನ್ನು ಕೂಡ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನನ್ನ ಕ್ಷೇತ್ರದ ಜನತೆಯ ಪರವಾಗಿ ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಈ ರಾಜ್ಯದಲ್ಲಿ ಇವತ್ತು ಚರ್ಚೆ ಆಗ್ತಾ ಇರ್ತಕ್ಕಂಥ ಈ ಗ್ಯಾರಂಟಿಗಳು ಕೊಡುವ ಮೂಲಕ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಂತಕ್ಕಂಥ ಕೂಗೇನಿದೆ, ಅದಕ್ಕೆ ಉತ್ತರ ಈ Magadi ಯ ತಾಲೂಕಿನ ಈ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ.
ಸಾರ್ವಜನಿಕರ ಹಿತವನ್ನ ಕಾಪಾಡತಕ್ಕಂಥ ರೀತಿಯಲ್ಲಿ ಸಾರ್ವಜನಿಕ ಕೆಲಸ ಕಾರ್ಯಗಳನ್ನ ಯಾವ ಸಂದರ್ಭದಲ್ಲಿ ಯಾವ ರೀತಿ ಒತ್ತಾಯ ಮಾಡಬೇಕು, ಆ ಕೆಲಸ ಕಾರ್ಯಗಳನ್ನ ಜನರಿಗೆ ಲೋಕಾರ್ಪಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಅವರು ಒತ್ತಾಯ ಮಾಡಿದ್ದಾರೆ. ನಮ್ಮೆಲ್ಲರೂ ಕೂಡ ಸಹಮತ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಬಾಳನ್ನ ಬಂಗಾರಿಸವಾಗಿಸಿದಂತಹ ಭಾಗ್ಯದಾತರು ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು ಇನ್ನೀಗ Magadi ಮಹಾಜನತೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ತಾಯಂದಿರೇ, ಬಂಧುಗಳೇ, ಯುವಕ ಮಿತ್ರರೇ, ಇವತ್ತು Magadi ಪಟ್ಟಣದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದೇವೆ. Magadi ಬಹಳ ಪ್ರಮುಖವಾದಂಥ ಪಟ್ಟಣ. ಕೆಂಪೇಗೌಡರು ಬೆಂಗಳೂರು ನಗರವನ್ನ ಕಟ್ಟಿದವರು. ಅವರ ರಾಜಧಾನಿಯಾಗಿದ್ದಂಥ ಈ Magadi ಅಭಿವೃದ್ಧಿ ಆಗಬೇಕು ಅನ್ನೋದ್ರಲ್ಲಿ ನಂದು ಕೂಡ ಸಹಮತ ಇದೆ. ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ, ಇದು ಸತ್ಯನಾ? ಇದು ವಿರೋಧ ಪಕ್ಷದವರು ಮಾಡ್ತಕ್ಕಂಥ ಆರೋಪ. ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ. ಆಗ ದುಡ್ಡಿಲ್ಲ ಅಂತಂದ್ರೆ 120 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳಿಗೆ ಯಾಕೆ ಶಂಕುಸ್ಥಾಪನೆ ಉದ್ಘಾಟನೆ ಆಯ್ತು ಹೇಳಿ, ನೀವೇ ಹೇಳಿ. ಬರೀ ಒಂದು ತಾಲೂಕು ಹೆಡ್ ಕ್ವಾರ್ಟರ್ಸ್ಗೆ ಅನೇಕ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ 120 ಕೋಟಿ ರೂಪಾಯಿ ಎಲ್ಲಿಂದ ಬಂತು? ನಾವು ಗ್ಯಾರಂಟಿ ಯೋಜನೆಗಳಿದಾವಲ್ಲ, 5 ಗ್ಯಾರಂಟಿ ಯೋಜನೆಗಳು ಯಾರಿಗೋಸ್ಕರ ಮಾಡಿರೋದು? ಈ ರಾಜ್ಯದ ರೈತರು, ಈ ರಾಜ್ಯದ ಬಡವರು, ಈ ರಾಜ್ಯದ ಮಹಿಳೆಯರು, ಈ ರಾಜ್ಯದ ದಲಿತ ವರ್ಗದವರು, ಈ ರಾಜ್ಯದ ಹಿಂದುಳಿದವರು, ಈ ರಾಜ್ಯದ ಅಲ್ಪಸಂಖ್ಯಾತರು. ಇವರು ಮಾಡಿದ್ರೆ ನೀವು ಒಂದು ದಿನ ನಮ್ಮ ಪರವಾಗಿ ಹೇಳೋದು ಮಾತಾಡಲ್ವಲ್ರಿ? 56,000 ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು 56,000 ಕೋಟಿ ವರ್ಷಕ್ಕೆ.
Kempegowda.